ನಮ್ಮ ಬಾಸ್, ನಮ್ಮ ಗುರುಗಳು ಈ ಹಾಡನ್ನು ಬಿಡುಗಡೆ ಮಾಡ್ತಾ ಇರೋದು ತುಂಬ ತುಂಬ ಸಂತೋಷ. ಸುಮಾರು ದಿನಗಳಿಂದ ಅವ್ರ ಕೈಲೂ ನಮ್ಮ ನಾನು ಬರೆದಿರೋಂಥ ಒಂದು ಹಾಡನ್ನು ಬಿಡುಗಡೆ ಮಾಡಿಸ್ಬೇಕು ಅಂತ ಸುಮಾರು ದಿನಗಳಿಂದ ಅಂದ್ಕೊಂಡಿದ್ದೆ. ಆ ಒಂದು ಕನಸು ಇವತ್ತು ನೆರವೇರಿದೆ ನೆರವೇರಿದೆ. ತುಂಬ ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲರಿಗೂ ಒಂದೊಂಥರ ಫೋಬಿಯಾ ಇರುತ್ತೆ. ನನಗೆ ಪ್ರೆಸ್ ಫೋಬಿಯಾ. ಪ್ರೆಸ್ ಅವ್ರು ನೋಡಿದ ತಕ್ಷಣ ಮಾತು ಏನು ಬರಲ್ಲ. ಏನೋ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ. ಆ, ಇವಾಗ ಹಾಡು ಬಿಡುಗಡೆ ಮಾಡೋಣ. ಬಾಸ್ ವೇದಿಕೆ ಮೇಲೆ ಬಂದು ಬಿಡುಗಡೆ ಮಾಡಬೇಕಂತ ಕೇಳ್ಕೊಳ್ತೀನಿ.
ಈಗ ಪ್ರೊಜೆಕ್ಷನ್ ಆಗುತ್ತೆ ಹಾಡು. ಫ್ರಾಡ್ ಋಷಿ ಸಿನಿಮಾದ ಈ ಹಾಡಿಗೆ, ಸಿನಿಮಾಗೆ ಶುಭವಾಗಲಿ, ಆಲ್ the best. ಹಾಡು ನೋಡೋಣ. ಎಲ್ಲ ಗೆಜ್ಜೆ ನಾದ, ನೀನಾಡೋ ಮಾತೆಲ್ಲ ಪಂಚಮ ವೇದ. ಸುಮಾರು ವರ್ಷಗಳ ಹಿಂದೆ ನಮ್ಮ ಅಜಯ್ ರಾವ್ ಹೀರೋ ನನಗೆ, ಸರ್ ನಿಮ್ಮ ಭಾಳ ದೊಡ್ಡ ಫ್ಯಾನು, ನನ್ನ ಹೊಸ ಸಿನಿಮಾ ಡೈರೆಕ್ಟ್ರು, ಒಂದು ಹೆಜ್ಜೆ ಬನ್ನಿ ಸರ್ ರೂಮ್ ಹತ್ರ, ಅವರು ರೂಮ್ ಸ್ಕ್ರಿಪ್ಟ್ ಮಾಡ್ತಿದ್ರು, ಬನ್ನಿ ಅಂತ ಕರ್ಕೊಂಡು ಹೋದರು. ಹೋಗಿದ್ದೆ, ನೋಡಿದೆ, ನಾಗರಾಜ್ ಅಂತ ಹುಡುಗ. ಆ ನಾಗರಾಜೇ ಋಷಿ. ಭಾಳ ವರ್ಷಗಳ ನಂತರ ಋಷಿ ಅಂತ ಮಾಡಿಕೊಂಡ್ರು. ಬಹುಶಃ ಋಷಿ ಅಂತ ಮಾಡಿಕೊಂಡ ಹೆಸರನ್ನ ಬದಲಾಯಿಸ್ಕೊಂಡ ನಂತರ ಬರೆದಿದ್ದ ಅನಿಸುತ್ತೆ ಒಳಿತು ಮಾಡು ಮನುಷ್ಯ ಮುಂಚೆ. ಹ್ಞೂ ಸೊ ಬದಲಾದ ಮೇಲೆ ಏನೇನೋ ಬದಲಾಗುತ್ತೆ. ತಾನು ನಾನು ಬದಲಾದರೆ ಭಾಳಷ್ಟು ಬದಲಾಗುತ್ತೆ ನನ್ನ ಸುತ್ತ ಇರುವಂಥದ್ದು ಅಂತ. ಸೊ ಈಗ ಋಷಿ ಬದಲಾಗಿದ್ದಾರೆ. ಬದಲಾದ ಋಷಿನ ನಾಗರಾಜ ಆಗಿದ್ದ ಋಷಿ ಋಷಿಯಾಗಿ ಬದಲಾಗಿ ಈಗ ನಾಯಕ ನಟನಾಗಿ ಮಾಡ್ತಾ ಇರುವಂಥದ್ದು. ನನಗೆ ವಿಶೇಷವಾಗಿ ಹೇಳಬೇಕಾದ್ದೇನು ಅಂತಂದರೆ, ಒಬ್ಬ ವ್ಯಕ್ತಿ ಏನೆಲ್ಲ ಏಳು ಬೀಳುಗಳ ನಡುವೆ ಕೂಡ ಏನಾದರೂ ಮಾಡಲೇಬೇಕು ಅನ್ನುವ ಹಠ ಛಲ ಹೊತ್ತು ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಬಂದರೆ ಕ್ರಮೇಣ ಅದು ಸಿನಿಮಾ ಭಾಳಷ್ಟನ್ನು ಕೊಡ್ತಾ ಹೋಗುತ್ತೆ. ಹಾಗೆ ಸಿನಿಮಾವನ್ನು ಪ್ರೀತಿಸುವ ಯಾರಿಗೇ ಆದರೂ ಅಷ್ಟೇ ಸಿನಿಮಾ ಮತ್ತೆ ಅದನ್ನು ಅವರನ್ನು ಪ್ರೀತಿಸ್ತಾ ಹೋಗುತ್ತೆ. ಆ ನಿಟ್ಟಲ್ಲಿ ಋಷಿನ ನಾವು ಹಾಗೊಂದು ದೃಷ್ಟಾಂತ ಅಂತ ನೋಡಬಹುದು. ಸೊ ಈ ಸಿನಿಮಾಗೆ ಒಳ್ಳೆಯದಾಗಲಿ. ಈಗಾಗಲೇ ಭಾಳಷ್ಟು ಸೋಮಶೇಖರ್ ಅವರು, ಹರಿಕೃಷ್ಣ ಅವರು, ಮಂಜುನಾಥ್ ಸಾವಂತ್ ಅವರು, ಆಮೇಲೆ ಮುಖ್ಯವಾಗಿ ಮಧು ನಳ್ಳಿಕುಂಟೆ ಮಧು ಅವರು, ಹಾಗೆ ಲೋಕಿ ಬಾಯ್, ಎಲ್ಲ ಗೆಳೆಯರೆಲ್ಲ ಸೇರಿಕೊಂಡು ಒಂದು ಹೊಸ ಸಾಹಸಕ್ಕೆ ಹೊರಟಿದ್ದಾರೆ. ಒಬ್ಬರಲ್ಲ ಅಂತ ಮೂರು ನಾಲ್ಕು ಜನ ಹೀರೋಯಿನ್ಸ್ ಇದ್ದಾರೆ ಸಿನಿಮಾದಲ್ಲಿ. ಸೊ ಏನೋ ಒಂದು ಹೊಸ ವಿಷಯವನ್ನು ಹೇಳಕ್ಕೆ ಹೊರಟರು ಅಂತ ಋಷಿಗೆ ಒಳ್ಳೆಯದಾಗಲಿ. ಒಳಿತು ಮಾಡು ಮನಸ ಹಾಡಿನ ಮೂಲಕ ಯಾವುದೇ ಒಂದು ದಶಕದ ಭಾಳ ದೊಡ್ಡ ಹಾಡು ಅಂತ ನಾವು ಯಾವುದಾದ್ರೂ ಹೇಳಿದ್ರೆ ಆ ಹಾಡುಗಳ ಸಾಲಲ್ಲಿ ದಶಕಗಳ ಕಾಲ ಒಳ್ಳೆಯ ಹಾಡು ಅಂತ ನಿಲ್ಲುವಂಥ ಹಾಡು ಒಳಿತು ಮಾಡು ಮನುಷ್ಯ. ಕೆಲವು ಸಲ ಹೊಟ್ಟೆ ಕಿಚ್ಚು ಬರುತ್ತೆ, ಏನಯ್ಯ ನಮಗೆ ಬರೆಯೋಕ್ಕೆ ಅವಕಾಶ ಸಿಗಲಿಲ್ವ ಇಂಥ ಹಾಡು ಅಂತ.
ಅವನು ಭುವನ್ ಗನ್ಪ ಇವನು ಸಿನಿಮಾಟೋಗ್ರಾಫರ್ ತಾನೆ ಅವನು?
ಹಾಗೆ ಅಷ್ಟು ಭಾಳ ಗಟ್ಟಿಯಾದಂಥ ಸಾಹಿತ್ಯವುಳ್ಳಂಥ ಹಾಡು.
K G F.
ತುಂಬ ಜನಕ್ಕೆ ಎಲ್ಲ ಎಲ್ಲ ಕರ್ನಾಟಕದ ಪ್ರತಿಯೊಬ್ಬ ರಾಜಕಾರಣಿಯು, ಪ್ರತಿಯೊಬ್ಬ ಸರ್ಕಾರಿ ಉದ್ಯೋಗಿ ಅಥವಾ ಪ್ರತಿಯೊಬ್ಬ ಯಾವುದೇ ರಂಗದಲ್ಲಿರುವ ವ್ಯಕ್ತಿಗೆ ಗೊತ್ತಿರುವಂಥ ಹಾಡದು.
ಫೋಟೋಗ್ರಾಫರ್ ಅಲ್ಲ.
ಆ ಹಾಡನ್ನ ಒಂದು ಟ್ರಂಪ್ ಕಾರ್ಡ್ ಆಗಿ ಇಟ್ಕೊಂಡು ಋಷಿ ಬೇರೆ ಬೇರೆ ಕೆಲಸ ಮಾಡ್ತಾನೆ ಬಂದಿದ್ದಾರೆ. ಈಗ ಈ ಸಿನಿಮಾಕ್ಕೆ ಕೈ ಹಾಕಿದ್ದಾರೆ. ಫ್ರಾಡ್ ಋಷಿ, ನಮ್ಮ ವಾಸು ಸರ್ ಹೇಳ್ತಿದ್ರು ಪ್ರೈಡ್ ಋಷಿ ಆಗಲಿ, ಪ್ರೈಡ್ ಆಗಲಿ ಈ ಸಿನಿಮಾಯಿಂದ ಅಂತ ಹೇಳ್ತಿದ್ರು. ಅವ್ರ ಮಾತನ್ನೇ ನಾನು ಪುನರುಚ್ಚರಿಸ್ತಾ ಒಳ್ಳೇದಾಗಲಿ ಇದಕ್ಕೆ ಫ್ರಾಡ್ ಋಷಿಗೆ. ಮತ್ತು ಈ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಅಂತ ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ನಾವು ಮಾಡದೇ ಇರುವಂಥ ಕೆಲಸ ಇದು, ಗಮನಿಸ್ಕೋಬೇಕು. ತುಂಬ ಜನ ಕಲಾವಿದರು, ತುಂಬ ಜನ ಟ್ಯಾಲೆಂಟೆಡ್ಡು, ಹಾಡುಗಾರರಾಗ್ಬೋದು, ಬರಹಗಾರರಾಗ್ಬೋದು, ಇಂಡಿಪೆಂಡೆಂಟಾಗಿ ಬೆಳೆಯುವ ವೇದಿಕೆಗಳು ಈಗ ಭಾಳಷ್ಟಿದ್ದಾವೆ. ಸೊ ಆ ನಿಟ್ಟಲ್ಲಿ ನಮ್ಮ ಋಷಿ ಆಡಿಯೋನ ನಮ್ಮ ಋಷಿ ಆಡಿಯೋ ಅಂತ ಆಡಿಯೋ ಲೇಬಲ್ ಮಾಡ್ಕೊಂಡಿರೋದು, ಅದರ ಮೂಲಕ ತನಗೆ ತೋಚಿದ್ದನ್ನೆಲ್ಲ ಹಾಡು ಮಾಡ್ತಾ ಹೋಗುವಂಥದ್ದು ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್. ಅದನ್ನು ಹೆಚ್ಚು ಸದಭಿರುಚಿಯ ಹಾಡುಗಳ ಜೊತೆ ಕನ್ನಡ ಜನತೆಗೆ ನಮ್ಮ ಋಷಿ ಆಡಿಯೋ ಕೂಡ ದೊಡ್ಡ ದೊಡ್ಡದಾಗಿ ಬೆಳೀಲಿ ಅಂತ ಹಾರೈಸ್ತೀನಿ. ಈಗ ನಾನೊಂದು ಶೂಟಿಂಗಿಂದ ಓಡ್ ಬಂದಿದ್ದೀನಿ, ಈ ಗಡ್ಡ ಮೀಸೆ ಎಲ್ಲ ತೆಗೆದ್ಬಿಟ್ಟು ಈಗ ಮತ್ತೆ ಓಡ್ ಹೋಗ್ಬೇಕು, ಹಾಗಾಗಿ ಕ್ಷಮೆ ಕೋರ್ತಾ ನಾನು ಓಡ್ ಬರ್ತೀನಿ. ಹಾಂ, ಸರಿ ಸರಿ.
ಹೋಗಿ ಗುರುಗಳ ಹತ್ರ ಹೋಗು, ಕೆಲಸ ಕಲಿತೀಯ, ನೀನು ಬರೀತೀಯ ಚೆನ್ನಾಗಿ, ಹೋಗು ಹೋಗು ಅಂತ ಇದ್ದೆ. ನಾನು ಆಯಿತು ಅಂತ ಇದ್ದೆ, ಮತ್ತೆ ಕುಡಿತಾ ಇದ್ದೆ, ಮತ್ತೆ ಇದು ಮಾಡ್ತಾಯಿದ್ದೆ. ಅಲ್ಲಿ ಆ ನಿರ್ಮಾಪಕರು ಏನು ಮಾಡಿದ್ರು ಅಂತಂದರೆ, ನನಗೆ ಎಷ್ಟು ಮಾತಾಡಬೇಕೋ ಗೊತ್ತಿಲ್ಲ. ಆ ನಿರ್ಮಾಪಕರು, ಮಗ ಇದು ನೀನು ಚೈ ಒಂದು ಈ ಲೈನ್ ಈ ಥರ ನಾಗೇಂದ್ರ ಪ್ರಸಾದ್ ಅನ್ನೋರು ಬರೆದಿದ್ದಾರೆ ನೋಡು, ಇದು ಟ್ರೈ ಮಾಡು ಅಂತ ಅಂದ್ಬಿಟ್ಟು, ಈ ಪ್ರೀತಿಲೇನೋ ಜಾದೂ ಇದೆ, ಸಾರಿ ಈ ಪ್ರೀತಿಲೇನೋ ಜಾದೂ ಇದೆ ಅನ್ನೋ ನನಗೆ ಅದು ಅವಾಗೆಲ್ಲ ವಾಕ್ಮ್ಯಾನು ಕೊಟ್ಬಿಟ್ಟು ನಾನು ಹದಿನೈದು ದಿವಸ ಟ್ರೈ ಮಾಡಿದೆ. ಹದಿನೈದು ದಿವಸದಲ್ಲಿ ಒಂದೇ ಒಂದು ಪದ ಕೂಡ ಅದನ್ನು ಅಲ್ಲಾಡ್ಸೋಕ್ಕಾಗಿಲ್ಲ. ಅದು ನಮ್ಮ ಗುರುಗಳ ಶಕ್ತಿ. ಅದೊಂದೇ ಅಂತ ಅಲ್ಲ, ಈ ಪ್ರೀತಿಯಲ್ಲೇನೋ ಜಾದೂ ಇದೆ, ಅದಕ್ಕೆ ಆಲ್ಟರ್ನೇಟ್ ವರ್ಡೇ ಇಲ್ಲ ಅಂದ್ಕೊಂಡೆ. ಅದಾದ ನಂತರ ಅವರು ಹಾಡುಗಳು ಸುಮಾರು ಹಾಡುಗಳನ್ನ ಕೇಳಿದ್ದೀನಿ. ಇವಾಗ ಜನರಲ್ ಆಗಿ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ನೀನೇ ನನ್ನ ದೈವ ಅಂತ ಕೈಯ ಮುಗಿದರು ಅಂತಂದಾಗ ಆ ತಾಯಿಗೆ ಎಕ್ಸ್ಟ್ರೀಮ್ ಇನ್ನೇನು ಹೇಳೋಕೆ ಸಾಧ್ಯ ಇಲ್ಲ. ಜಗತ್ತಿನ ಸೃಷ್ಟಿಸಿದ ಬ್ರಹ್ಮನೇ ನಿನ್ನ ಕೈ ಮುಗಿತಾರೆ ಅಂದಮೇಲೆ ಅದು ಅಲ್ಟಿಮೇಟ್, ಅದಕ್ಕೆ ಆಲ್ಟರ್ನೇಟ್ ವರ್ಡ್ ಏನು ಇಲ್ಲ ಆ ಥರ. ಆಮೇಲೆ ಇದು ಕಣ್ಣು ಕಣ್ಣು ಸಲಿಗೆಯಲ್ಲಿ ಇರೋದಂತೂ ನಾಲ್ಕೇ ವೇದ, ಪ್ರೀತಿ ತಾನೇ ಪಂಚಮ ವೇದ.
ಆ ಥರ ಆ ಅವಕಾಶ ಸಿಕ್ತು. ಆಮೇಲೆ ಅವ್ರ ಮೇಲೆ ನಮಗೆ ಕೆಲವು ವ್ಯಕ್ತಿಗಳ ಮೇಲೆ ವಿಶೇಷ ಗೌರವ, ವಿಶೇಷ ಪ್ರೀತಿ ಬರುತ್ತೆ. ಅದಕ್ಕೆ ಕಾರಣ ಅದಕ್ಕೆ ಹುಡ್ಕೊಂಡು ಹೋದ್ರೆ ಸಿಗೋದಿಲ್ಲ. ಅವರು ಏನೋ ನಮಗೆ ಇವರಾಗಿರ್ಬೋದು, ಕೆಲವು ವ್ಯಕ್ತಿಗಳು ಇದ್ದಾರೆ, ದರ್ಶನ್ ಅವರಾಗಿರ್ಬೋದು, ನಮಗೆ ಅವ್ರ ಮೇಲೆ ವಿಶೇಷ ಗೌರವ, ವಿಶೇಷ ಪ್ರೀತಿ. ಅವ್ರು ಒಂದು ಮಾತು ಬೈದ್ರೂ, ಒಂದು ಒಂದೇಟು ಹೊಡೆದ್ರೂ ನಮ್ಗೆ ಏನು ಬೇಜಾರಾಗಲ್ಲ, ಅಷ್ಟು ಪ್ರೀತಿ ನಮಗೆ. ಇವ್ರ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ಅವ್ರೇನೋ ಹೇಳಿದ್ರು ನನಗೇನೋ ಇದು ನಾನು ಹಾಡು ಚೆನ್ನಾಗಿ ಬರೆದಿದ್ದೀನಿ ಅದಕ್ಕೇನೋ ಅಂತ ಏನಂತ. ಆದರೆ ನಾನು ಸುಮಾರು ಸಲ ಅವ್ರಿಗೆ ಎಷ್ಟು ಡಿಸ್ಟರ್ಬ್ ಮಾಡಿದ್ದು, ನನಗೆ ಅಷ್ಟು ಕನ್ನಡ ಅಷ್ಟು ಓದ್ಕೊಂಡವನಲ್ಲ, ಏನೇ ಸಮಸ್ಯೆ ಇದ್ದಾಗ ಏನೇ ಏನೇ ಒಂದು ಸೊಲ್ಯೂಷನ್ ಕೇಳಬೇಕಂದ್ರೆ ಇವ್ರಿಗೆ ಫೋನ್ ಮಾಡ್ತೀನಿ. ಅವ್ರು ಎಷ್ಟೇ ಬ್ಯುಸಿ ಇದ್ರೂ ಫೋನ್ ಮಾಡಿ ಹಿಂಗಲ್ಲಮ್ಮ ಹಂಗೆ ಅಂತ ಹೇಳ್ತಾರೆ. ಧನ್ಯವಾದಗಳು. ಆಮೇಲೆ ಇತ್ತೀಚೆಗೆ ನಾಲ್ಕು ತಿಂಗಳಿಂದಗಡೆ ತುಂಬಾ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ. ಅವರು ಫುಲ್ಲು ರಿಜೆಕ್ಟ್ ಲಿಸ್ಟ್ಗೆ ಹಾಕ್ಬಿಟ್ಟಿದ್ರು. ಪಾಪ ಅವರು ತುಂಬ ಬ್ಯುಸಿ ಇರ್ತಾರೆ, ನಾವೇನು ಬ್ಯುಸಿ ಇಲ್ಲ, ಕೆಲಸ ಇಲ್ಲ, ಕಾರ್ಯ ಇಲ್ಲ, ಬಾಸ್ ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಅವ್ರು ಫುಲ್ಲು ಡೀಪಲ್ಲಿ ಏನೋ ಡಿಸ್ಕಷನ್ ಮಾಡ್ತಾ ಇರ್ಬೇಕಂದಾಗಲೇ ಡಿಸ್ಟರ್ಬ್ ಮಾಡಿದ್ವಿ. ಅವ್ರು ಯಾವತ್ತೂ ಒಂದು ಮಾತು ಕೂಡ ನಮ್ಗೆ ಬೈದಿಲ್ಲ. ಆದರೆ ಅವರು ಪ್ರೀತಿಯಿಂದ, ಆಮೇಲೆ ಎಷ್ಟೋ ಸಲ ಸುಳ್ಳು ಹೇಳಿ ಅವ್ರ ಹತ್ರ ದುಡ್ಡಿಸ್ಕೊಂಡು ಕುಡಿದಿದ್ದೀನಿ, ಅದಕ್ಕೆ ಕ್ಷಮೆ ಇರಲಿ, ಕುಡಿಯೋದು ಬಿಟ್ಟಿದ್ದೀನಿ, ದಯವಿಟ್ಟು ಇನ್ನು ಮುಂದೆ ಯಾವತ್ತೂ ಕುಡಿಯಲ್ಲ, ಇನ್ನು ಮೇಲೆ ಕುಡಿಯೋ ಸಾಂಗು ಕೂಡ ಮಾಡಲ್ಲ. ಇದರಲ್ಲಿ ಒಂದು ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ ಆ ಕಾನ್ಸೆಪ್ಟ್ಗೆ, ಇನ್ನು ನೆಕ್ಸ್ಟ್ ನಾನು ಮಾಡೋಕ್ಕೋಗಲ್ಲ. ಅದನ್ನು ಐಶ್ವರ್ಯ ಅಂತ ಹೊಸ ಸಿಂಗರ್ ಆಡ್ತಾ ಇದ್ರೆ ಅದು ನೆಕ್ಸ್ಟ್ ಅದನ್ನು ರಿಲೀಸ್ ಮಾಡ್ತಾ ಇದ್ದೀನಿ. ಮತ್ತು ಇವಾಗ ಇನ್ನೊಂದು ನಾನು ಮಾತು ಹೇಳ್ಬೇಕಂತಂದರೆ, ಈ ಒಂದು ಭೂಮಿ, ಒಂದು ಹಳ್ಳಿ ಸಮೃದ್ಧಿಯಾಗಿರ್ಬೇಕಂದ್ರೆ ಆ ಸುತ್ತಮುತ್ತಲ ಭೂಮಿ ಸಮೃದ್ಧಿಯಾಗಿರ್ಬೇಕಂತೆ, ಚಿತ್ರರಂಗ ಸಮೃದ್ಧಿಯಾಗಿರ್ಬೇಕಂದ್ರೆ ಅಲ್ಲಿ ಬರಹಗಾರರು, ರೈಟರ್ಸ್ ಸಮೃದ್ಧಿಯಾಗಿರ್ಬೇಕು. ಚಿತ್ರರಂಗ ಎಸ್ಪೆಷಲಿ ವಿಶೇಷವಾಗಿ ಬೇರೆ ಚಿತ್ರರಂಗದ ಬಗ್ಗೆ ಮಾತಾಡೋದು ಬೇಡ, ಕನ್ನಡ ಚಿತ್ರರಂಗದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ರೈಟರ್ಸು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಅವ್ರು ತುಂಬ ಕಷ್ಟದಲ್ಲಿದ್ದಾರೆ. ಯಾವುದೋ ಒಂದು ಸಪೋರ್ಟಿಂಗ್ ಆರ್ಟಿಸ್ಟಿಗೆ ಡೈಲಿ ಐದು ಲಕ್ಷ ಕೊಡ್ತಾರೆ, ಆದರೆ ಅವರು ತುಂಬ ಕಷ್ಟಪಟ್ಟು ಬರೀತಾರೆ. ಒಂದು ಸಾಂಗಿಂದ, ಗುರುಗಳು ಬರೆದಿರೋಂಥ ಒಂದು ಸಾಂಗಿಂದ ಒಂದು ಸಿನಿಮಾ ಹಿಟ್ಟಾಗಿದ್ದು ಉದಾಹರಣೆ ಇದೆ. ಆದರೆ ಅದೆಲ್ಲ ಯಾರು ಯೋಚನೆ ಮಾಡ್ತಾ ಇಲ್ಲ, ಅದು ಮಾತಾಡೋಷ್ಟು ಇದು ಇಲ್ಲ. ಆದರೆ ಈ ಸಂದರ್ಭ ಬಂತು ಮಾತಾಡಿದೆ. ಇಷ್ಟು ಬ್ಯುಸಿಯಲ್ಲೂ ಕೂಡ ಬೇರೆ ಶೂಟಿಂಗಲ್ಲಿ ಇದ್ದರು ಅವರು, ಆದರೂ ಕೂಡ ನಮ್ಮ ಫ್ರೀ ಮಾಡಿಕೊಂಡು ಬಂದು ನಮ್ಮ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ತುಂಬ ತುಂಬ ಧನ್ಯವಾದಗಳು. ಬಸ್.
ಮೋಕ್ಷಣ, ಮೋಕ್ಷಣ, ಸ್ವಲ್ಪ ಲೆಫ್ಟಿಗೆ ಬರ್ಬೇಕು.
ನಮಸ್ಕಾರ. ಮಾತು ಅಂದಿದ ತಕ್ಷಣ ಚೈತ್ರ ನೆನಪಾದ್ರು ಇವ್ರಿಗೆ. ತುಂಬ ಚೆನ್ನಾಗಿ ಮಾತಾಡ್ತೀನಿ ಅಂತನ ಏನೋ ಗೊತ್ತಿಲ್ಲ. ತುಂಬಾ ಖುಷಿ ಆಗ್ತಾ ಇದೆ. ಫ್ರಾಡ್ ಋಷಿ, ಒಬ್ಬ ಹೀರೋ ಡೈರೆಕ್ಟ್ರು ತನ್ನನ್ನು ತಾನೇ ಫ್ರಾಡ್ ಅಂತ ಹೇಳ್ಕೊಂಡು ಜನರಿಗೆ ಏನು ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಹೋಗಿದ್ದಾರೆ ಅನ್ನೋ ಕುತೂಹಲ ನನಗೂ ಸಹ ಇದೆ. ಈ ಸಿನಿಮಾದ ಒಂದು ಭಾಗ ಆಗ್ತಾ ಇರೋದಕ್ಕೆ, ಒಂದು ಮುಖ್ಯವಾದ ಪಾತ್ರವನ್ನು ನಾನು ಅಭಿನಯಿಸ್ತಾ ಇರೋದಕ್ಕೆ ತುಂಬಾ ಖುಷಿ ಇದೆ. ಕತೆ ನಾನಂತೂ ಹೇಳಲ್ಲ, ಋಷಿ ಸರ್ ಹೇಳ್ತಾರೋ ಇಲ್ಲ ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಬೇಡ. ಆದರೆ ಕತೆ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಒಂಥರ ಎಂಟರ್ಟೈನ್ಮೆಂಟ್ ಪ್ಲಸ್ ಕಂಟೆಂಟ್ ಎರಡೂ ಸಹ ಇದೆ. ಯಾವ ಭಾಷೆಗೂ ಸಹ ಈಗ ಕನ್ನಡ ಸಿನಿಮಾಗಳು ಕಡಿಮೆ ಇಲ್ಲ. ರಾಷ್ಟ್ರ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಕನ್ನಡ ಸಿನಿಮಾಗಳು ಇವತ್ತು ಹೆಸರು ಮಾಡ್ತಾ ಇದೆ. ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಬರ್ತಾ ಇದೆ. ಸೊ ಆ ಒಂದು ಸಾಲಿನಲ್ಲಿ ನಮ್ಮ ಫ್ರಾಡ್ ಋಷಿ ಕೂಡ ಸೇರುತ್ತೆ ಅನ್ನೋ ಎಲ್ಲ ನಂಬಿಕೆನೂ ನನಗಿದೆ. ಯಾಕಂದರೆ ಕಂಟೆಂಟ್ ಆ ಥರ ಇದೆ, ತುಂಬ ಎಂಟರ್ಟೈನ್ಮೆಂಟ್ ಸಹ ಇದೆ. ತುಂಬ ಜನ ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ಗಳು ಇದೆ, ಒಳ್ಳೆ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. ಕೆಲವ್ರು ಬಂದಿಲ್ಲ ಅನ್ಸುತ್ತೆ, ಅದು ಮೋಸ್ಟ್ಲಿ ಸಸ್ಪೆನ್ಸ್ ಇಡ್ತಾರೋ ಏನೋ ಗೊತ್ತಿಲ್ಲ. ಅವ್ರ ಹೆಸರುಗಳು ಕೇಳಿನೇ ನನಗಂತೂ ಎಕ್ಸೈಟ್ಮೆಂಟ್ ಆಯಿತು, ಓ ಇವ್ರ ಕೈಲಿ ಮಾಡಿಸ್ತಿದ್ದೀರಾ, ಇವ್ರ ಕೈಲಿ ಮಾಡಿಸ್ತಿದ್ದೀರಾ, ಓ ಸಖತ್ತಾಗಿರುತ್ತೆ ಬಿಡಿ ಸರ್ ಅಂತ. ಸೊ ಅಷ್ಟು ಚೆನ್ನಾಗಿತ್ತು. ಋಷಿ ಸರ್ ಅಫ್ಕೋರ್ಸ್ ಒಂದು ಸಾಹಿತಿಯವರು, ಅವರ ಹಾಡು ಯಾರಿಗೆ ತಾನೇ ಗೊತ್ತಿಲ್ಲ, ಯಾರು ತಾನೇ ಕೇಳಿರಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರಾಗಿ ಎಲ್ಲರೂ ಸಹ ಒಂದಲ್ಲ ಒಂದು ಸಮಯ ಆ ಹಾಡನ್ನು ಕೇಳಿರ್ತಾರೆ. ಆ ಹಾಡು ಎಲ್ಲರ ಮನಸ್ಸನ್ನು ಸಹ ಮುಟ್ಟಿರುತ್ತೆ ಅಂತ ಒಳ್ಳೆ ಸಾಹಿತಿ ಈಗ ಒಂದು ಸಿನಿಮಾನ ಮಾಡ್ತಿದ್ದಾರೆ. ಈ ಹಾಡು ಕೂಡ ಇವತ್ತು ಏನು ಹಾಡು ರಿಲೀಸ್ ಆಯ್ತು, ತುಂಬ ಚೆನ್ನಾಗಿತ್ತು. ಯಾವುದೋ ಒಂದು ಲೋಕಕ್ಕೆ ಕರ್ಕೊಂಡು ಹೋದಂಗೆ ಒಂದು ಫೀಲ್ ಬರ್ತಾ ಇತ್ತು, ತುಂಬ ಚೆನ್ನಾಗಿತ್ತು ಸರ್. ಈವನ್ ಮ್ಯೂಸಿಕ್ ಕೂಡ, ಆ ಹಾಡು ಮ್ಯೂಸಿಕ್ ತುಂಬ ಚೆನ್ನಾಗಿತ್ತು, ಪದೇ ಪದೇ ಕೇಳಬೇಕು ಅಂತ ಅನಿಸ್ತಿತ್ತು. ಸೊ ಈ ಒಂದು ಸಿನಿಮಾ ಭಾಗ ಆಗಿರೋದಕ್ಕೆ ತುಂಬ ಖುಷಿ. ಐದು ಜನ ಪ್ರೊಡ್ಯೂಸರ್ಸ್ ಇದ್ದಾರೆ, ನಾಲ್ಕು ಜನ ಹೀರೋಯಿನ್ಸ್ ಇದ್ದೀವಿ. ಸೊ ಈ ಥರ ಬಂಚ್ ಬಂಚ್ ಆಫ್ ಟ್ಯಾಲೆಂಟ್ಸ್ ಇರೋವಂಥ ಸಿನಿಮಾ ಇದು. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಹೋದ್ಸಲಿ ನಾನು ಆಲ್ರೆಡಿ ಮಾತಾಡಿದ್ದೀನಿ, ಇನ್ನೇನು ಮಾತಾಡೋದಿದೆ. ಕಂಟೆಂಟ್ ಚೆನ್ನಾಗಿದೆ ಸರ್. ಕಂಟೆಂಟ್ ಅಂದರೆ ಚೈತ್ರ ಮೇಡಮ್ ಹೇಳಿದ್ರು, ಋಷಿ ಸರ್ ಹೇಳಿದ್ರು, ನಾನು ಸರ್ಗೆ ಹೇಳಿದ್ದೀನಿ ಕಂಟೆಂಟ್ನ ಮೇಡಮ್ ದಯವಿಟ್ಟು ಯಾರಿಗೂ ಹೇಳೋಕ್ಕಾಗಲ್ಲ, ಇದು ಯಾರಿಗೂ ಹೇಳ್ಬೇಡಿ ಅಂತಲೂ ಹೇಳ್ತಾ ಇದ್ದೀನಿ ಸರ್ಗೆ ಅವಾಗವಾಗ. ಈ ಕಂಟೆಂಟ್ ಏನಂದರೆ ತುಂಬ ಅಷ್ಟು ಒಂದು ನಾವೇನೋ ಒಂದು, ಯಾಕಂದರೆ ಪೆಟ್ಟು ತಿಂದ್ರೆ ನಾವು ಈ ಕತೆ ಎಲ್ಲಿ ಲೀಕ್ ಮಾಡಿ ಸುಮ್ಮನೆ ಏನಾನೋ ಆಗುತ್ತೆ ಬೇಡ ಸರ್, ದಯವಿಟ್ಟು ಕಂಟೆಂಟ್ನ ಮಾತ್ರ ಯಾರಿಗೂ ಹೇಳ್ಬೇಡಿ. ಸಿನಿಮಾ ಮಾತ್ರ ಟಾಕಿ ಪೋರ್ಷನ್ ಕಂಟಿನ್ಯೂ ಮಾಡಿ ಮುಗಿಸ್ಕೊಂಡು ಒಂದೇ ಸಲ ಬೆಂಗಳೂರಿಗೆ ಬಂದ್ಬಿಡೋಣ ಅಂತ ಹೇಳಿದ್ದೀನಿ ಸರ್. ಹೆಚ್ಚಿಗೆ ಮಾತಾಡೋಕೆ ಇನ್ನೇನಿಲ್ಲ. ಎಲ್ಲ ನಮ್ಮ ಸಾರು, ಆಮೇಲೆ ನಮ್ಮ ನಾಲ್ಕು ಜನ ನಮ್ಮ ಏನಿದ್ವೋ ಅವರು, ಈ ನಾಲ್ಕು ಜನ ಹೀರೋಯಿನ್ಗಳು ಎಲ್ಲ ಒಂದು ಜ ಬಂಚ್ ಅಂತೀವಲ್ಲ, ಆ ಬಂಚಲ್ಲಿ ಯಾವುದೇ ಒಡಕ್ ಬರ್ದಂಗೆ ಇದೊಂದು ಚಿತ್ರ ಮುಗಿಸ್ಕೊಂಡು ಆಚೆ ಬರ್ಬೇಕನ್ನೋದೇ ನನ್ನ ಕನಸು. ತುಂಬ ದಿವಸದಿಂದ ಇತ್ತು, ಅದು ಈಗ ಈಡೇರ್ತಿದೆ. ಎಲ್ಲರಿಗೂ ನನ್ನ ಧನ್ಯವಾದಗಳು, ನಮಸ್ತೆ. ನಾನು ಇಲ್ಲಿ ಮಾತು ಮುಗಿಸ್ತಾ ಇದ್ದೀನಿ.
ನನ್ನ ಮೇಲೆ ನಂಬಿಕೆ ಇಟ್ಟು ಋಷಿ ಸರ್ ಅವಕಾಶ ಕೊಟ್ಟಿದ್ದಾರೆ. ನನ್ನ ಪಾತ್ರ ಸ್ವಪ್ನ ಅನ್ನೋ ಪಾತ್ರ ತುಂಬ ಚೆನ್ನಾಗಿದೆ. ಕತೆ ನನಗೆ ಪೂರ್ತಿ ಹೇಳಿಲ್ಲ ಸರ್ರು, ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ಅವ್ರ ಮೇಲೂ ನಂಬಿಕೆ ಇಟ್ಟು ಮಾಡ್ತಿದ್ದೀನಿ. ಸಾಂಗು ತುಂಬ ಅದ್ಭುತವಾಗಿ ಬಂದಿದೆ. ಒಳ್ಳೇದಾಗಲಿ ಅಂತ ಎಲ್ಲರೂ ಕೇಳ್ಕೊತೀನಿ.
ಒಂದು ಹೊಸ ಏನಾದರೂ ಅದು ತುಂಬ ಕಲರೇ ಚೇಂಜ್ ಮಾಡ್ತಾರೆ. ಎರಡು ಮಾತು ಸ್ಟೋರಿ ಹೇಳ್ಬೇಡಿ, ಎರಡು ಮಾತಾಡಿ.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ. ಎಲ್ರಿಗೂ ಗೊತ್ತಿರೋ ಹಾಗೆ ನನ್ನ ತಂದೆ ಎಸ್ ಟಿ ಸೋಮಶೇಖರ್ ಪ್ರೊಡ್ಯೂಸರ್ ಅವರು. ಆ, ಗೊತ್ತಿಲ್ಲ ಏನು ಮಾತಾಡಬೇಕು ಅಂತ, ತುಂಬ ಗ್ಯಾಪ್ ಆಯಿತು ನನಗೂ ಮೀಡಿಯಾಗೂ. ಸೊ ರಿಷಿ ಸರ್ ಜೊತೆ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರಿಗೂ ಸಿಂಗರ್ ಅಂತ ಹೇಳಬೇಕಾ, ಆ್ಯಕ್ಟರ್ ಅಂತ ಹೇಳಬೇಕಾ, ಡೈರೆಕ್ಟರ್ ಅಂತ ಹೇಳಬೇಕಾ, ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ ಅವ್ರಿಗೆ. ಅವರೊಟ್ಟಿಗೆ ಕೆಲಸ ಮಾಡೋದು ಅಂದರೆ ತುಂಬಾ ಖುಷಿ ಆಗುತ್ತೆ. ಅವ್ರನ್ನ ಡೈರೆಕ್ಟ್ರಾಗಿ ನೋಡಿದ್ದೀನಿ ರಾಮ್ ರಹೀಮಲ್ಲಿ. ಅದರಲ್ಲೂ ಕೂಡ ನನಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಇವಾಗ ಅವ್ರ ಜೊತೆಗೆ ಹೀರೋಯಿನ್ ಆಗಿ ಮಾಡಿ ಮಾಡಿದ್ದೀನಿ. ಸೊ ಈಗ ಅವ್ರೊಟ್ಟಿಗೆನೇ ಜೊತೆಗೆ ಆ್ಯಕ್ಟ್ ಮಾಡಬೇಕಂದ್ರೆ ಸ್ವಲ್ಪ ನರ್ವಸ್ ಆಗ್ತಿದೆ, ಎಲ್ಲಿ ನನಗಿಂತ ಚೆನ್ನಾಗಿ ಮಾಡಿಬಿಡ್ತಾರೋ ಅಂತ. ಸೊ ತುಂಬ ಖುಷಿ ಇದೆ ಮತ್ತು ತುಂಬ ಕುತೂಹಲ ಇದೆ, ಯಾವ ಥರ ಇರುತ್ತೆ ಸ್ಟೋರಿ, ಯಾವ ಥರ ಕ್ಯಾರೆಕ್ಟರ್ ನನಗೆ ಕೊಡ್ತಾರೆ ಅಂತ. ಹೀರೋಯಿನ್ ಅಂತ ಅಷ್ಟೇ ಗೊತ್ತು, ಲೈಕ್ ರೋಲ್ ಯಾವ ಥರ ಪ್ಲೇ ಮಾಡಬೇಕು ಅಂತ ಏನೂ ಹೇಳಿಲ್ಲ. ಫುಲ್ ಸಸ್ಪೆನ್ಸಾಗಿ ನಡೀತಾ ಇದೆ ಎಲ್ಲನೂ, ಯಾರೊಬ್ರಿಗೂ ಲೀಕ್ ಮಾಡ್ತಾ ಇಲ್ಲ. ಸೊ ಕಾದು ನೋಡಬೇಕು ಹೇಗಿರುತ್ತೆ ಅಂತೆಲ್ಲ. Thank you.
ಆಗಿದೆ. ಅವರು ಕೆಲವರು ಡಿಜಿಟಲ್ ಮೀಡಿಯಾದವರು ಇದನ್ನು ಶೂಟ್ ಮಾಡಿ ಫ್ರಾಡ್ ಋಷಿ ಚಿತ್ರದ ನಾಯಕಿ ಅಂತ ಆಲ್ರೆಡಿ ಇವರಿಂದನೂ ನಮಗೆ ಕ ನಮ್ಮ ಸಿನಿಮಾಗೆ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಧನ್ಯವಾದಗಳು. ಎರಡು ಮಾತು ಸಿನಿಮಾ ಬಗ್ಗೆ ಆಡಬೇಕಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ನಾನು ಚೈತ್ರಾ ರಾಮ್ ಅಂತ. ಆ್ಯಕ್ಚುಲಿ ಸರ್ಗೆ ಒಳಿತು ಮಾಡು ಮನುಷ್ಯ ಸಾಂಗ್ ಇದೆಯಲ್ಲ, ಅದಕ್ಕೆ ನಾನು ತುಂಬ ಫ್ಯಾನ್ ಆಗಿದ್ದೆ. Before audio audio launch next day ನಾನು, ಬಿಫೋರ್ ಡೇ ನಾನು ಸೆಲೆಕ್ಟ್ ಆಗಿದ್ದು. ಸ್ಟೋರಿ ಕೇಳಿದೆ, ತುಂಬ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸಲ್ಲಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಕ್ಲೈಮ್ಯಾಕ್ಸ್ ಕೇಳಿಬಿಟ್ಟು ಫೋ ಸಿನಿಮಾ ಒಪ್ಕೊಳ್ಳೋ ಥರ ಮನ್ಸು ಬಂತು. ಆ, ಎಲ್ಲ ಎಲ್ಲರೂ ಸಪೋರ್ಟ್ ಮಾಡಿ ನನಗೆ, ನಮ್ಮ ನಮ್ಮ ಟೀಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಚೆನ್ನಾಗಿ ಬೆಳಿಬೋದು ಅನಿಸುತ್ತೆ. Thank you so much. ನೋಡಬೇಕು ಸರ್ ನೀವು, ಕಾ- ಅದೇ ಕ್ಯೂರಿಯಾಸಿಟಿಯಿಂದ ಕಾದು ನೋಡಬೇಕು.